ಕುಂದಗೋಳ ತಾಲೂಕಿನ Gudageri ಗ್ರಾಮದಲ್ಲಿ ಸುಮಾರು ತಿಂಗಳಿನಿಂದ ವಾಲ್ಮೀಕಿ ಸಮಾಜದ ಪಡಾ ಜಾಗೆಯಲ್ಲಿ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭಿಸಿದ ಹಿನ್ನೆಲೆ ತಕರಾರು ಅರ್ಜಿ ದಾಖಲೆಗಳ ಪರಿಶೀಲನೆಗೆ ಆಗಮಿಸಿದ ಕುಂದಗೋಳ ತಾಲೂಕು ಪಂಚಾಯಿತಿ ಇಒ ಜಗದೀಶ್ ಕಮ್ಮಾರ್ ವಾಲ್ಮೀಕಿ ಸಮಾಜದ ಜಾಗೆ ಪರಿಶೀಲನೆ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ವಾಲ್ಮೀಕಿ ಸಮಾಜದ ಬಾಂಧವರ ಸುಮಾರು ಗಂಟೆಗಳ ಕಾಲ ಮಾತಿನ ಚಕಮಕಿ ನಡೆಯಿತು. ಸ್ಥಳೀಯ ಸಮಸ್ಯೆ ಎರಡು ಬದಿಯಲ್ಲಿ ಆಲಿಸಿದ ತಾಲೂಕು ಪಂಚಾಯಿತಿ ಇಒ ಅವರು ಅತಿಕ್ರಮಣವಾಗಿ ಸರ್ಕಾರದ ಜಾಗೆ ಒತ್ತುವರಿ ದಾಖಲೆಗಳ ಪರಿಶೀಲಿಸಿ ಸಮಾಜದವರು ಸ್ಥಳೀಯರ ಸಹಕಾರದಿಂದ ಸಾಧ್ಯ ಎಂದು ನಿರ್ಗಮಿಸಿದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ತಿಳಿಸಿ ನಿರ್ಗಮಿಸಿದರು. ಸ್ಥಳದಲ್ಲಿ Gudageri ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಪಿಡಿಒ ಭಾಗಿಯಾಗಿದ್ದರು.
ಇದು ಒಂದೇದ್ದು. ಒಂದು ಮನೆ ಕಟ್ಬೇಕಂದ್ರೆ ಇವತ್ತು ನನ್ನ ಮನೆ ಬಾಜು ಇವ್ರ ಮನೆ ಕಟ್ಬೇಕಂತಂದ್ರೆ ನಂದು 1.5 ಫುಟ್ಟು ಇವ್ರದ್ದು 1.5 ಫುಟ್ ಬಿಟ್ಟು 3 ಫೀಟ್ ಕಟ್ಬೇಕಂತಿದೆ. ಬಟ್ ಇಲ್ಲಿ ಸ್ಥಳಕ್ಕೆ ನೋಡಿದಾಗ ಯಾವ ಮನಿನೂ ಹಂಗಿಲ್ಲ, ಬಿಟ್ಟಿಲ್ಲ, ಯಾರ ಮನಿನೂ ಬಿಟ್ಟಿಲ್ಲ. ಎಲ್ಲರೂ ಅವ್ರವ್ರ ಏನು ಮೇಲೆ ಇದ್ರ ಮೇಲೆ ಹಾಕಿರ್ತಾರೆ. ಒಂದು ಗಾಡಿ ಹಚ್ಚಿ ಒಂದು ಗಾಡಿಗೆ ಇಲ್ಲೇ ನಾವು ನೋಡ್ತಾ ನಾನು ನೋಡಾಕತ್ತೀನಿ. ಅದಕ್ಕೆ ಏನೈತಲ್ಲ ಇದು ವಿನಾಯಕ, ಆದ್ರೆ ಎಲ್ಲ ಆಗ್ಬೇಕು.
ಹೌದು
ನಾ ಹೇಳ್ ತಿಳ್ಕೊಳ್ರಿ, ಆದ್ರೆ ಎಲ್ಲ 3 ಫೀಟ್ ಬಿಡ್ಬೇಕು. ಬಿಟ್ಟು ಇದು ಹೆಂಗೈತಲ್ಲ ಹಂಗಾಗ್ಬೇಕು. ಮತ್ತು ಇನ್ನೊಂದು ಇದು ರಸ್ತೆ ಇದೈತಲ್ಲ, ಇಲ್ಲಿ ಕೇಳ್ರಿ, ಯಾವಾಗಿದ್ರು ಕಾಯ್ದೆ ಪ್ರಕಾರ ಗಟಾರ ಇವತ್ತಿಲ್ಲ ನಾಳೆ ಏನಾರ ಆಪರೇಷನ್ ಫುಟ್ಪಾತ್ ಆದ್ರೂ ಸಹಿತ ಹೋಗುದ.
ಸರ, ಇಲ್ಲಿ ಬರ್ರಿ ಸರ, ಆ ಜಾಗ ತೊಗೊಂಡ್ಬಿಡ್ರಿ ಫಸ್ಟ್.
ನಾ ಹೇಳ್ ತಿಳ್ಕೊಳ್ರಿ,
ಸರ ಸರ ಇಲ್ಲಿ ನೋಡಿ ಸರ, ಈ ಸರ ಈ ಗಟ್ರ ತೊ ಬರ್ರಿ ಸರ್, ಈ ಕಡೆ ಬರ್ರಿ ಸರ್.
ಕೇಳ್ರಿ. ಅದಕ್ಕೆ ನಾನು ಏನು ಹೇಳ್ತಾನಲ್ಲ, ಈಗ 3 ಫೀಟ್ ಏನಂದ್ರಲ್ಲ, ಇಲ್ಲಿ ಯಾವುದು ಮನಿ 3 ಫೀಟ್ ಬಿಟ್ಟಿಲ್ಲ.
ಸರ ಇಲ್ಲಿ ಗಟ್ರ ತೋರ್ಸ ಬರ್ರಿ ಬರ್ರಿ ಬರ್ರಿ
ಇದನ್ನೇನೈತಲ್ಲ ಇದನ್ನ ಕಂಟಿನ್ಯೂ ಮಾಡ್ರಿ.
ಏ
ಬಟ್ ಇದೇನೈತಲ್ಲ ಇದು ಇವತ್ತಿಲ್ಲ ನಾಳೆ ನಿಮ್ಮ 3 ಗಿಡದ ಇಟ್ಟಿರ್ತೀವಿ.
ಅದು ಬರ್ಲಿ, ಅವಾಗ ತಕೊಂತೇವೆ ನಾವು.
ಹಂಗೆ ಮಾಡಕ್ ಬರೋದಿಲ್ಲ ರೀ.
ಇಲ್ರಿ, ಅವಾಗ ತಕೊಂತೇವಲ್ಲ, ಅದ್ರಾಗ ಏನೈತಿ?
ತಿಳ್ಕೊಳ್ರಿ, ಇವತ್ತು ಕೇಳ್ರಿ, ಇವತ್ತ ಇಲ್ಲಿ ಆಗೈತೆ ಅಂತೀರಾ ನೀವು,
ಅಲ್ಲ, ಕಾನೂನು ಹೆಂಗ್ ಬರ್ತೈತೆ ಹಂಗ ಮಾಡೋಣ. ಇಲ್ಲ ಸರ್, ಅಲ್ಲ,
ಇಲ್ಲ ರೀ, ಬರ್ರಿ
ನಾಳೆ ಏನಾರ
ರೋಡಿಗೆ ಓಟು ಹೋಗತ್ರಿ, ನಾಳೆ ಓಟು ಹೋಗತಿ.
ಸರ,
ಅದಕ್ಕೆ ಏನ್ ಹೇಳ್ತಾನಿ, ಇದು ಕ್ಲಿಯರ್ ಮಾಡ್ಕೊಳ್ರಿ. ಇದೇನೈತಿ ಇದಕ್ಕೇನು ಸಮಸ್ಯೆ ಇಲ್ಲ.
ನಾಳೆ ಇಲ್ಲಿ ಅದು ಗಟ್ರ ಬಂತಲ್ಲ, ತಕೊಂತೇವಲ್ಲ ನಾವು, ಮುಗಿದ್ ಮಾತು.
ಬಟ್ ಇದು ಗಟಾರ್ದ ಏನೈತಲ್ರಿ, ಈಗ ಗುಣದಿಂದ ನಾಳೆ ಏನಾದ್ರು ಸಮಸ್ಯೆ ಆಗತೈತಿ.
ನಾವು ಕಟ್ಕೊಂತೇವಲ್ಲ, ನಾವು ಕಟ್ಟಿಸ್ತೇವೆ, ನಾಳೆ ಕಟ್ಟಿಸ್ತೇನೆ ನಾನು.
ಇದ ಈಗ ಪಾರ ನೀವು ಹಿಂಗೆ ಕಾಂಪೌಂಡ್ ಹಾಕೊಳ್ಳಾರ, ನಿಮ್ಗೆ ಹಾಕೊಳ್ಳಾರ.
ಅವಾಗ ತಕೊಂಡ.
ಈಗ ಅವ್ರು ಏನಂತಾರ, 3 ಫೀಟ್ ಈ ಕಡೆ ಬಿಡ್ಬೇಕಾಗಿತ್ತು, ಆ ನಂತರ ಅಲ್ಲಿ ಹರ್ನಾಳಿ ಆಗ್ತೈತಿ ಅಂತ ಅವ್ರ ನೀವು ಹೇಳ್ತೀರಿ.
ನಾಳೆಗೆ ಒಂದೇ ಕೆಲಸ ಸರ್, ಒಂದ್ರೆ ಇದು ಈ ಕಡೆ ಸರ್ ಕ್ಲಿಯರಿಟಿ ಹೇಳ್ಬಿಡ್ತಾನೆ ಸರ್. ಇದು ನಮ್ಮ ಜಾಗ ಇಲ್ಲಿ ಮಟ ಇತ್ತು, ಇಲ್ಲಿ ಮಟ ಇತ್ತು ನಾನು ಹೇಳ್ತಿಲ್ಲ, ಅವ್ರ ಜಾಗ ಇದು ಓಟು. ಹೌದ್ರೆ ಇದಾಗ ಅವ್ರ ಕೂಡ ನಾವು ಅಬ್ಜೆಕ್ಷನ್ ಅಲ್ಲ. ಮನೆಗೆ ಹೇಳೇನು ನಾನು, ಏನು ಗೊತ್ತನ,
ನೀವು ಸುಮ್ಮನೆ ಅಧ್ಯಕ್ಷರು, ನೀವು ಸ್ವಲ್ಪ ಸುಮ್ಮನೆ ರೀ,
ನಾವು ಅವರು ಏನಿಲ್ಲ. ನಾ ಪಂಚಾಯತಿ ಕೂಡ ಏನು ಕೇಳಿದೆ ಅಂತಂದ್ರೆ, ಈ ಸಹಿ ಮಾಡ್ಸ್ಕೊಂಡ ಮುಂದೆ ಏನು ಹೇಳಿ ಸಹಿ ಮಾಡ್ಸ್ಕೊಂಡ್ರ ಅಂತ ಪಂಚಾಯತಿ ನಾ ಕೇಳಿದೆ. ಇವರು ಜನ 4 ಮಂದಿ ಕಡೆ ಸಹಿ ಮಾಡ್ಸ್ಕೊಂಡ್ರ ಸರ, ಈ 4 ಮಂದಿ ಉತ್ತಾರದ ಕಡೆ ಇವ್ರು ಏನು ಹೇಳ್ಯಾರ, ಇಲ್ಲ ಈ ಜಗದ ಸಂಬಂಧ ದುಡ್ಡು ಬಂದವೆ ಅಂತ ಹೇಳಿ ಸಹಿ ಮಾಡ್ಸ್ಕೊಂಡ್ರ.
ಈ ಸೊತ್ತು ಮಾಡ್ಸ.
ಇಲ್ಲಿ ತಡಿ, ನೀವು ಮಾತಾಡ್ಬೇಡ್ರಿ ಅದ್ರಾಗ.
ಸುಮ್ಮನೆ ಇರ್ರಿ.
ನಾನು ಪಂಚಾಯತ್ರಿ ಕೇಳತ್ತೀನಿ ಈಗ, ಈ ಸಹಿ ಮಾಡ್ಸ್ಕೊಂಡ್ ಏನ್ ಹೇಳ್ಬೇಕು ಸರ?
ನೀವು ಸುಮ್ಮನೆ
ಇದ್ರ ಜಕ್ಬಂದಿ ಮಾಡಕ್ ಬಂದವಿ ಅಂತಂದ್ ಹೇಳಿ ಸಹಿ ಮಾಡ್ಸೋಬೇಕಿತ್ತು. ಯಾವ ಎಲ್ಲ ಪುಟ್ ಕರೀಲಿ, ಅದು ಎಲ್ಲ ಪುಟ್ ಕರೀಲಿ, ಸಹಿ ಮಾಡ್ಸೋಬೇಕಿತ್ತು. ಏ ನಾಲ್ಕು ಸಹಿ ಕೊಡಿಲ್ಲ ಒಂದೊಂದ್ ಕಡೆ, ಅವು ಸಹಿ ಇಲ್ಲ ಅಂದ್ರು, ಫೋರ್ಜರಿ ಸಹಿ ಅಂತವು ತಂಬ್ರಿ ಅವು. ಈಗ ನಾಲ್ಕು ಮಂದಿ ಊರ್ ಚರ ಚಕ್ಬಂದಿ
ಸಂಬಂಧಪಟ್ಟಂಗೆ ಏನೊಂದು ಪಂಚಾಯತಿ ಅವ್ರು ಏನು ಉತ್ತಾರ ಮಾಡಿ ಕೊಟ್ಟಿದಾರಲ್ಲ, ಅದರಲ್ಲಿ 75 ಫೀಟ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ 75 ಫೀಟ್ ನೋಡಿದವಾಗ ಅದು ಒಂದು ಅರ್ಧ ಮನಿವರೆಗೆ ಬರುತ್ತೆ. ಬಟ್ ನಾನು ಏನು ಮಾಡಿದೆ, ಇವರೆಲ್ಲರೂ ಕೂಡಿಸ್ಕೊಂಡು 1.5 ಫೀಟ್ ಈ ಕಡೆ ರಸ್ತೆ ಸೈಡು ಮತ್ತು ಆ ಕಡೆ 1.5 ಫೀಟ್ ಬಿಡ ಅಂತ ಕೇಳಿದೆ ನಾನು ಮನೆ ಇದ್ದಲ್ಲಿ. ಇವರು ಒಪ್ಕೊಳ್ತಾ ಇಲ್ಲ ಯಾರು ನಮ್ಮ ವಾಲ್ಮೀಕಿ ಸಮಾಜದವರು. ಇಲ್ಲ ನಮಗೆ ಎಲ್ಲಿದೆ ಅಲ್ಲೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ 1.5 ಫೀಟ್ ಇಲ್ಲಿ ಒಪ್ಕೊಂಡಾರ, ಮತ್ತು ಅಟ್ಲೀಸ್ಟ್ ಅಲ್ಲಿನೂ ನಾವು 1.5 ಫೀಟ್ ಒಪ್ಕೋತೀವಿ, 3 ಫೀಟ್ ಅಂತಂದ್ರೆ ನಾವು ಒಪ್ಕೊಳ್ತಾ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಮ್ಮ 3 ಫೀಟ್ ಬಿಟ್ಕೊಂಡು ನೀವು ಕಾಂಪೌಂಡ್ ಕಟ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಅವ್ರಿಗೂ ಹೇಳಿದ್ವಿ, ಬಟ್ ಇವ್ರಿಗೂ ಹೇಳಿದ್ವಿ, ಯಾವುದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇಲ್ಲ. ಬಟ್ ಆ್ಯಸ್ ಪರ್ ನಾವು ಲೀಗಲಿ ಹೋದ್ವಿ ಅಂದ್ರೆ ಸುಮ್ಮನೆ ಎರಡೂ ಕಡೆಯೂ ಸಮಸ್ಯೆ ಆಗತ್ತೆ. ಇದು ಕುಂತ್ಕೊಂಡು ಅವ್ರವರೇ ಬಗೆಹರಿಸ್ಕೊಳ್ಬೇಕು. ಇದನ್ನ ಅವ್ರವ್ರ ಮಾತುಕತೆ ಮುಖಾಂತರ ಮಾಡಿದರೆ ಬಗೆಹರಿಯುತ್ತೆ ಇದು. ಈ ಕಾಯ್ದೆ ಪ್ರಕಾರ ಲೀಗಲಿ ಹೋದ್ರೆ ಅವ್ರು 75 ಫೀಟ್ ಅಂತ ಅವ್ರು ಅಂತಾರೆ. ಮೊದಲು ಮನಿ ಇದೆ, ನಂತರ ಇವರು ಸುಮ್ಮನೆ ಅದನ್ನ ಪಂಚಾಯತಿಯಲ್ಲಿ ಹೆಚ್ಚಿನ ಒಂದು ಅಳತಿ ಹಾಕೊಂಡಂದ್ರೆ ಅವರು ಅವರ ಆಪಾದನೆ ಮಾಡ್ತಾ ಇದ್ದಾರೆ. ಅವರು ಆಪಾದನೆ ಮನೆ ಮಾಡೋದಲ್ಲಿನೂ ಒಂದು ಸತ್ಯಾಂಶ ಕಾಣ್ತಾ ಇದೆ, ಇವರು ಮಾಡಿರ್ತಕ್ಕಂಥ ಅಳತೆಯಲ್ಲಿನೂ ಸತ್ಯಾಂಶ ಕಾಣ್ತಾ ಇದೆ. ಹಾಗಾಗಿ ಇದನ್ನು ಕುಂತು ಬಗೆಹರಿಸ್ಕೊಂಡ್ರೆ ಮಾತ್ರ ಇದು ಕ್ಲಿಯರ್ ಆಗಕ್ಕೆ ಸಾಧ್ಯ ಇದೆ. ಇಲ್ಲ ಅಂದರೆ ಮತ್ತೆ ಸುಮ್ಮನೆ ನಾಳೆ ಇವರು ಕೋರ್ಟು ಕಚೇರಿ ಅಂತೇಳಿ ಅಡ್ಡಾಡ್ತಾರೆ. ಅದನ್ನೇ ನಾನು ಎರಡೂ ಸಮುದಾಯದವ್ರನ್ನ ಹೇಳಿದೆ, ಇಲ್ಲಿ 1.5 ಫೀಟ್ ಅಲ್ಲಿ 1.5 ಫೀಟ್ ಬಿಟ್ಟು ನೀವು ಮಾಡ್ಕೊಂಡು ಕಟ್ಕೊಳ್ರಿಪ್ಪ ಅಂತೇಳಿ ಹೇಳಿದ್ದೀನಿ. ಇವ್ರ ಸಮಾಜ ವಾಲ್ಮೀಕಿ ಸಮಾಜದವರು ಒಪ್ಕೊಂಡಿದ್ದಾರೆ. ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಮ್ಗೆ ಆ ಕಡೆ ಆ ಮನೆ ಕಡೆ ಒಂದು 3 ಫೀಟ್ ಬಿಟ್ಟರೆ ಮಾತ್ರ ನಾವು ಕಟ್ಕೊಳಕ್ಕೆ ಅವಕಾಶ ಕೊಡ್ತೀವಿ, ಇಲ್ಲ ಕೊಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಹಾಗಾಗಿ ಕುತ್ಕೊಂಡು ಅವ್ರ ಬಗೆಹರಿಸ್ಕೊಂಡ್ರೆ ಇದು ಕ್ಲಿಯರ್ ಆಗತ್ತೆ.
ಸರ್, ಗ್ರಾಮ ಪಂಚಾಯತಿ PDO ಅವರು ಫೋರ್ಜರಿ ಆಗಿ ದಾಖಲಾತಿಗಳನ್ನು ಮಾಡಿಕೊಟ್ಟಿದ್ದಾರೆ.
ಫೋರ್ಜರಿ ಅಂತ ಆಗಕ್ಕೆ ಹೇಳಕ್ಕೆ ಬರಲ್ಲ. ಅವ್ರು ಏನು ಮಾಡಿದ್ದಾರೆ, ಅಳತೆಯನ್ನು ಪೂರ್ವ ಪಶ್ಚಿಮ 75 ಫೀಟ್ ಅಂತ ಮಾಡ್ಕೊಂಡಿದ್ದಾರೆ. ಅದು ಯಾವ ಆಧಾರ ಮೇಲೆ ಮಾಡಿದ್ದಾರೆ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅದು ಏನಾಗಿದೆ, ಅದು ಅರ್ಧ ಮನಿ ಹೋಗುವಂಥ ಲಕ್ಷಣ ಇದೆ. ಅವರು ಸಹಿತ ಸಮಾಜ ಬಾಂಧವದವರು ನಾವು ಆಯ್ತು 1.5 ಫೀಟ್ ಬಿಟ್ಟು ಕಟ್ಕೋತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಇದನ್ನ ಅವರು ಎಲ್ಲರೂ ಕೂಡ್ಕೊಂಡು ನಿಂತು ಬಗೆಹರಿಸ್ಕೊಂಡ್ರೆ ಮಾತು ಕ್ಲಿಯರ್ ಆಗತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ ಮುಂದೆ.
Thank you sir.
ಅದೊಂದು ದಿನ ಕಟ್ಟಡ ಕಟ್ಟಾತಾರ, ಅದಕ್ಕೆ ನಮ್ಮ ಅಭ್ಯಂತರ ಏನಿಲ್ಲ. ನಮ್ಮ ಜಾಗ ಹಳೆ ಗಟ್ರ ಒತ್ತುವರಿ ಹೋಗೈತಿ, ಆ ಒತ್ತುವರಿ ಮಾಡಿಕೊಟ್ಟಲ್ಲ ಆ ಜಾಗ ಗಟ್ರ ಬಿಟ್ಟು ಕಟ್ಕೊರಿ ಅಂತ ಹೇಳಿವಿ. ಒಂದೇದು. ಎರಡನೇದು, ನಾಲ್ಕು ಮಂದಿ ಆಸ್ತಿ ಮನೆ ಅದಾವು, ಮಾದಿಗ ಸಮಾಜ ಅದಾವು, ನಾಲ್ಕು ಮನೆ ಆಸ್ತಿ ಅದಾವು. ಅವ್ರಿಗೆ 3 ಫೂಟ್ ಅವ್ರು ಹರ್ನಾಳಿಗೆ ಅದಾವು, ಹರ್ನಾಳಿಗೆ ಇದಕ್ಕೆ ಆ 3 ಫೂಟ್ ಜಾಗ ಬಿಟ್ಟು ಕಟ್ಕೊರಿ ಅಂತ ಹೇಳಿವಿ. PDO ಅವ್ರು ಏನು ಮಾಡ್ಯಾರ, ಆ ಹದ್ದು ಬಸ್ ಹುಟ್ಟಬೇಕಂದ್ರೆ, ಆ ಚೆಕ್ಬಂದಿ ಹುಟ್ಟಬೇಕಂದ್ರೆ, ಆ ಚೆಕ್ಬಂದಿ ಒಳಗೆ ಒಂದು ಉತ್ತಾರ ಹುಟ್ಟಬೇಕಂದ್ರೆ ಚೆಕ್ಬಂದಿ ಸಹಿ ತಗೋಬೇಕು. ಇದು ಕಾನೂನು ರೂಲ್ಸ್. ಇವರು 3 ಮಂದಿ ಸಹಿ ತಗೊಂಡ್ರ, ಏನದ ಸಹಿ ತಗೊಂಡ್ರ, 2 ಮಂದಿ ಇದು ಕುಡಿ ನಿಷೇಧ ತಗೊಂಡ್ರ.
ಒಬ್ಬ ಆಸ್ತಿಗೆ ಸಂಬಂಧ ಇರ್ದವ, ಅವ್ರ ಅಣ್ಣನ ಆಸ್ತಿ ತಮ್ಮ ಸಹಿ ಮಾಡಿಸ್ಕೊಂಡ್ರ ಏನೋ ಒಂದು ಕಾರಣ ಹೇಳಿ ಒಬ್ಬೊಂದು ಸಹಿ ಮಾಡಿಸ್ಕೊಂಡಿಲ್ಲ. ಆ ಮಾಡಿಸ್ಕೊಳ್ಳೋರಂಗ ಚೆಕ್ ಬಂದು ಹುಟ್ಟೈತಿ, ಅದು PDO ಅವ್ರದ್ದು ತಪ್ಪು. ಅದಕ್ಕೆ ನಮಗೆ ಅದು ಬಂದು ಅಳತಿ ಮಾಡಿ ಸಹಿ ಮಾಡಿಸ್ಕೊಂಡ್ರಿ. ಒಂದೇದ್ದು ಇವರು ಅಳತಿ ಮಾಡಿದ್ರಾಗ 75 ಫೂಟ್ ಆಗೈತೆ ಅಂದ್ರೆ ಒಂದು ಮನೆ ಹೋಗೈತರಾಗ 75 ಫೂಟ್ ಓಸ್ 4 ಮನಿನೂ ಹೋಗಂಥದ್ದು ಅಳತಿ ಮಾಡಿ ಇವ್ರು ಕೊಟ್ಟಾರ. ಅದು ನಮ್ಗೆ ಬಗೆಹರಿಸ್ಕೊಡ್ಬೇಕು. ಇದಕ್ಕೆ ಯುವ ಸರ್ ಆತು, PDO ಅವ್ರು ಆತು, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇವರು ದುಡ್ಡು ಲಂಚ ತಗೊಂಡಾರ, ದುಡ್ಡು ತಗೊಂಡಾರ, ದುಡ್ಡು ತಗೊಂಡಾರ, ದುಡ್ಡು ತಗೊಂಡಿದ್ದಕ್ಕೆ ಇವ್ರು ಈ ಥರ ಮಾಡಾಕತ್ತಾರ. ಇದು ನೀವು ನಮ್ಮದು ಅದು ಬಗೆಹರ ಮಟ್ಟ ನಾವು ಯಾರಿಗೂ ಒಪ್ಪಿಗೆ ಕೊಡಂಗಿಲ್ಲ. ಇಲ್ಲ PDO suspend ಆಗ್ಬೇಕು, ಇವ ಸಸ್ಪೆಂಡ್ ಆಗ್ಬೇಕು. ಮಾಡ್ರಿ, ಎಲ್ಲಿಗೆ ಹಾಕ್ತಾರೆ ಹಾಕ್ರಿ.
ಸರ, ಮುಂದಿನ ದಿನ ಹೋರಾಟ ಏನು?
ಮುಂದಿನ ಸ್ಟ್ರೈಕ್ ಮಾಡ್ತೇವ್ರಿ, ಪಂಚಾಯತಿ ಕಿಲಿ ಹಾಕ್ತೇವ್ರಿ, ಸ್ಟ್ರೈಕ್ ಮಾಡ್ತೇವೆ. ಆಗಿದ್ದು ಪಂಚಾಯತಿಯಿಂದ ತಪ್ಪು, ಪಂಚಾಯತಿ ಸ್ಟ್ರೈಕ್ ಮಾಡ್ತೇವೆ. ನಮ್ಮದು ಆ ಸಮಾಜದ ವಿರುದ್ಧ ಕೆಲಸ ಇಲ್ಲ, ಅವ್ರ ಬಗ್ಗೆ ನಮ್ಗೆ ಅಭಿಪ್ರಾಯ ಕೆಟ್ಟದಿಲ್ಲ. ನಮ್ದು ಇರೋದು PDO ಅವ್ರ ವಿರುದ್ಧ. ಒಬ್ಬ ಗ್ರಾಮ ಪಂಚಾಯತಿ PDOನಾಗಿ ಒಂದು ಸಹಿ ಮಾಡ್ಬೇಕಂದ್ರೆ 4 ಮಂದಿ ಹದ್ದು ಬಸ್ತಿದ್ದಾರೆ ಕೇಳಿ ಮಾಡ್ಬೇಕಿತ್ತ, ಮಾಡಿಲ್ಲ. ಮುಂದಿನ ಹೋರಾಟ ನಮ್ಗೆ ಪಂಚಾಯತಿ ಕಿಲಿ ಹಾಕಿ ನಾವು ಸ್ಟ್ರೈಕ್ ಮಾಡ್ತೇವೆ ಅಷ್ಟು.
ಮಾತಾಡಕತ್ತಾನ.
ನಾನಾ ಮಾತಾಡ್ತೀನಿ ಕೇಳ್ರಿ, ಹೇಳ್ರಿ ಏನು ಸರ್.
ಮೂಲ ಜಾಗ ವಾಲ್ಮೀಕಿ ಸಮಾಜದ ಉತ್ತಾರ, ಹೌದಾ?
ಹಾಂ ಹಾಂ ಹೌದು ಹೌದು ಹ್ಞೂ ಹ್ಞೂ.
ಹಾ, ಡಿಸ್ಪ್ಯೂಟ್ ಸಮಸ್ಯೆ ಏನು?
ಏನಿಲ್ಲ ಸರ್ ಸಮಸ್ಯೆ. ಈಗ ಇವರು ಮನೆಯವ್ರು ನಮ್ಗೇನು ಹೇಳಿದ್ರು ಅಂತಂದ್ರೆ, ನಮ್ಮ ಸಮಾಜದ ಮನೆ ಸರ್ ಇವರು 3 ಫೂಟ್ ಹರಾಜು 3 ಫೂಟ್ ಬಿಟ್ಟು ಅವರು ಮಾಡ್ತಾರೆ ಅಂತ ಹೇಳಿದ್ವಿ. ನಾವು ಜನ ಹೊರಗೆ ಹೇಳಿದ್ವಿ ಕೆಲಸ ಮಾಡೋ ಮಟ್ಟ.
ಸರಿ ಸರ್.
ಈಗ ಏನೋ ಸಮಸ್ಯೆ ಆಗಿತ್ತು ಅಂದ್ರೆ ಸರ್, ಇವ್ರಿಗೆ ಸಹಿ ಇವ್ರದ್ದು ಸಮಸ್ಯೆ ಏನು ಬಂದಿಲ್ಲ. ಇವ್ರದ್ದು ಏನೈತಿ ಇವ್ರ ಕೆಲಸ ಇವ್ರು ಮಾಡ್ಕೊಳ್ತಾರೆ, ಇವ್ರು ನಾವೇ ಸ್ಟಾಪ್ ಮಾಡ್ತಿದ್ದೆ, ನೀವು ಕೆಲಸ ಬಂದಿಲ್ಲ ಸರ್, ಅದು 3 ಕೋಟಿ ಬಿಟ್ಟು ಕೊಟ್ಟು ಕಟ್ತೀರಿ ಅಂತ ಹೇಳಿದ್ವಿ. ಅದು 3 ಕೋಟಿ ಆಮೇಲೆ ಗಟ್ಟರಾಗಿ ದೀಡಿ ಬರುತ್ತೆ. ನಾವು ಹೊಡಿತೀವಿ. ಯಾಕೆ ಮಾಡ್ಕೊಂಡಿಲ್ಲ? ಮತ್ತದನ್ನ ಹೇಳ್ರಿ, ಅದನ್ನ ಹೇಳ್ರಿ, ಇದನ್ನ ಹೇಳ್ಬೇಡ್ರಿ.
ಹೇಳಾಕತ್ತೀನಿ.
3 ಫೂಟ್ ಕೊಟ್ರೆ ಒಪ್ಕೊಂತೇನೆ. ಈಗ 1.5 ಫೂಟಿಗೆ ನಿಮ್ಮ ಮಾತಿ ಬೆಲೆ ಕೊಟ್ಟು ಸರ್ ಅಣ್ಣ, ನೋಡಿ ಸರ್, ನಿಮ್ಮ ಮಾತಿ ಬೆಲೆ ಕೊಟ್ಟು.
ಆಯ್ತು, ನೀವು ಉಂಟು ಅವ್ರು ಉಂಟುಪ್ಪ. ಇನ್ನು ಯಾರು ಇನ್ನು ಮೂರು.
ಈಗ ಇಲ್ಲಿ 1.5 ಫೂಟ್ ಕೊಟ್ಟರೆ ಅಲ್ಲಿ 3 ಫೂಟಿಗೆ ಕೊಡ್ತಾನೆ, ನಾನು ಒಪ್ಕೊ ಕೊಡ್ತಾನೆ.